ಜಗತ್ತ ಪುಣ್ಯಾತ್ಮರೇ ಅವರವರ ಲಾಭಕ್ಕಾಗಿ, ಅವರವರ ಅನುಕೂಲತೆಗಾಗಿ,
ಏನ್ ಮಾಡ್ತದರಿಪ್ಪ? ಹೌದು, ಅನುಕೂಲತೆಗಾಗಿ ಏನ್ ಮಾಡ್ತಾರ್ರಿಪ್ಪ?
ಹೌದಲ್ಲ?
ಹೌದು, ಕುಣಿಸಿರ್ತಾರ್ರಿಪ್ಪ, ಬಡ್ಕೊಂಡ್ ಅಳ್ತಾರ್ರಿಪ್ಪ,
ಗ್ವಾಡಿಗೆ ಕುಣಿಸಿರ್ತಾರ, ಎದಿ ಎದಿ ಬಡ್ಕೋತಿರ್ತಾರ, ನನಗೇನ್ ಹೇಳಿ ಹಾದ್ಯೋ ತಿಂಗ್ ಹೊಡಿತಾರಿಲ್ಲ, ಹೊಡಿತಾರ.
ಹೊಡಿತಾರ್ರಿಪ್ಪ, ಹೊಡಿತಾರ್ರಿ.
ಯಾರ ಸಲುವಾಗಿ?
ಯಾರ ಸಲುವಾಗಿ ಹೊಡಿತಾರ್ರಿಪ್ಪ?
ನನಗೇನ್ ಹೇಳಿ ಹಾದಿ ಅಂತ ಹೇಳ್ತಾರ.
ಹೇಳ್ತಾರ್ರಿ.
ಅದಕ್ಕ ನಿನಗಾಗಿ ಹೇಳೋರು ಯಾರು ಜಗತ್ತಿನಾಗಿಲ್ಲ.
ಹೌದು ಹೌದ್ರಿಪ್ಪ.
ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಸತ್ತವರನ್ನೊಬ್ಬರನ್ನು ಕಾಣೆ ಅಂತಕ್ಕಂಥ ಮಾತನ್ನ ಕಾಶಿ ಮಾರ್ಯರು ಬರಿತಾ ಇದ್ದಾರೆ.
ಕೋಟಿ, ಹೌದು ಹೌದು, ಕಾಣೇನ್ ಹೇಳ್ತಾರ್ರಿಪ್ಪ.
ಗುರು ಹಿರಿಯರಲ್ಲಿ,
ಹೌದ್ರಿಪ್ಪ.
ಎಲ್ಲ ಮಾನುಭಾವರಲ್ಲಿ ಮತ್ತೊಮ್ಮೆ ಪುಣ್ಯಾತ್ಮರೇ, 13 ತಿಂಗಳವರೆಗೆ
ಹೌದು
ಗೋಕಾಯಿ ನಾಡಿನ ಘಟಪ್ರಭೆ ಒಂದು ಪುಣ್ಯ ತಟಾಕದಲ್ಲಿ ಲೋಕದ ಜನರ ಸೌಹಾಸವನ್ನು ಬಿಟ್ಟು ಭಗವಂತನೊಂದಿಗೆ ಉಸಿರನ್ನು ಬೆರೆಸಿ 13 ತಿಂಗಳವರೆಗೆ ಅನುಷ್ಠಾನವನ್ನ ಗೈದು ನಮ್ಮೆಲ್ಲರ ಬಾಳಿಗೆ ಭಾಗ್ಯವಿದಾತರಾಗಿರತಕ್ಕಂಥ ಪರಮಪೂಜ್ಯನಾಗಿರತಕ್ಕಂಥ ತಪೋರತ್ನರಾಗಿರತಕ್ಕಂಥ ಚಿದಾನಂದೇಶ್ವರ ಅಪ್ಪಗಳನ್ನ ಮೊದಲು ಮಾಡಿಕೊಂಡು ಎಲ್ಲ ಪರಮ ಪೂಜ್ಯರಲ್ಲಿ ಮತ್ತೊಮ್ಮೆ ವೇದಮೂರ್ತಿಗಳಲ್ಲಿ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳಿ, ಅದಕ್ಕೆ ಜ್ಞಾನಿ ಬಂದು ಮಾತು ಹೇಳ್ತಾನೆ ಶಿವಸಿದ್ಧ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಯಾರ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು ಹೇಳುತ್ತಾರಿಪ್ಪ. ಏನ್ ಹೇಳ್ತಾರ್ರಿಪ್ಪ?
ಬಹಳ ಸುಂದರವಾಗಿ ಮಾತನ್ನು ಬರೀತಾರೆ ಪುಣ್ಯಾತ್ಮರೇ.
ಏನು ಬರೀತಾರ್ರಿಪ್ಪ?
ಕಲಿಯುಗದಲ್ಲಿ
ಏನ್ರಿ
ಹರಿನಾಮವನ್ನ ಬಿಡದೆ ಜಪಿಸಿದರೆ ಕುಲಕೋಟಿಗಳು ಉದ್ಧರಿಸುವ ಅಂತಕ್ಕಂಥ ಮಾತನ್ನು ಹೇಳ್ತಾನೆ.
ಏನಾಗ್ತದರಿಪ್ಪ? ಹೇಳ್ತಾರ್ರಿಪ್ಪ, ಹೇಳ್ತಾರ್ರಿ.
ಅದಕ್ಕ ಪುಣ್ಯಾತ್ಮರೇ ಜ್ಞಾನಿ ಬರೀತಾನ, ಹರಿಮುಖೆ ಮನ ಹರಿಮುಖೆ ಮನ ಹರಿಮುಖೆ ಮನ ಪುಣ್ಯಾಚೆಗಣನೆ ಕೋನ್ ಕರೆ ಕೋನ್ ಕರೆ ಅಂತ.
ಏನು ಬರೀತಾರ್ರಿಪ್ಪ? ಹೌದ್ರಿಪ್ಪ. ಕೋಣಕರಿ ಬರೀತಾರ್ರಿಪ್ಪ. ಹೌದು ಹೌದು.
ಏನೋ ಹಿರಿಯರ ಪುಣ್ಯಾತ್ಮರೇ ಸಮಯ ಸಂದರ್ಭವನ್ನ ಉಪಯೋಗ ಮಾಡಿಕೊಂಡು
ಏನ್ ಮಾಡ್ಯಾರ್ರಿಪ್ಪ? ಹೌದು,
ಏನ್ ಮಾಡಿದ್ರು ಅಂತ ಕೇಳಿದ್ರೆ ವಿಷಯಗಳನ್ನ ಎರಡು ಪ್ರಸ್ತಾವನೆಗೆ ತಂದಾರ.
ತಂದಾರ್ರಿಪ್ಪ.
ತಂದಾಗ ಪುಣ್ಯಾತ್ಮರೇ ನಾಮ ನಮ್ಮ ಪಾಲಿಗೆ ಬಿಟ್ಟಾರ, ನೇಮ ಅವ್ರು ಹಿಡ್ಕೊಂಡಾರ.
ಹೌದು, ಹಿಡ್ಕೊಂಡಾರ್ರಿಪ್ಪ.
ಓಂಕಾರ ಅಂತಕ್ಕಂಥದ ಮೊದಲ ನಾಮೋ ಏನು ನೇಮೋ?
ಹೌದು ಹೌದ್ರಿಪ್ಪ.
ಪ್ರಥಮದಲ್ಲಿ ಪುಣ್ಯಾತ್ಮರೇ ಓಂಕಾರ ಅಂತಕ್ಕಂಥದ್ದು ತಯಾರಾಗಿರ್ತಕ್ಕಂಥದ್ದು.
ಏನ್ರಿಪ್ಪ? ಹೌದು ಹೌದ್ರಿಪ್ಪ.
ಅದಕ್ಕ ಆಮೇಲೆ ಓಂಕಾರ ಆದ ಬಳಕ ಪುಣ್ಯಾತ್ಮರೇ ನಾಮ ಆದ ಬಳಕ ನೇಮಗಳು ಪ್ರಾರಂಭ ಆಗ್ಯಾವ ತಿಳ್ಕೊಂಡು ನಂದು ವಾದದು.
ಹೌದು, ಅದರಿಪ್ಪ. ಹೌದು ಹೌದು ಹೌದು.
ಹೌದಿಲ್ಲ? ಈ ಜಗತ್ತಿನಾಗ ಪುಣ್ಯಾತ್ಮರೇ ನೇಮ ಬರಬೇಕಾಗಿತ್ತಂದ್ರ ನಾಮ ಮೊದಲು ಬೇಕು ಅಂತಕ್ಕಂಥದನ್ನ ಹಿರಿಯರು ಹೇಳ್ಕೊಂಡು ಬಂದಿರ್ತಕ್ಕ.
ಏನ್ ಹೇಳ್ತಾರ್ರಿಪ್ಪ? ಹೌದು ಹೌದ್ರಿಪ್ಪ.
ಅದಕ್ಕೆ ಒಂದು ಮಾತು ತಾವೆಲ್ಲ ನೆನಪಿಟ್ಕೋರಿ ಪುಣ್ಯಾತ್ಮರೇ.
ಬಂದಿರತಕ್ಕಂಥದ್ರಿಪ್ಪ. ಏನ್ ನೆನಪಿಟ್ಕೋಬೇಕ್ರಿಪ್ಪ?
ನಾರದರ ಉಪದೇಶದಿಂದ ರತ್ನಾಕರನಾಗಿರ್ತಕ್ಕಂಥ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆಗಬೇಕಾಗಿತ್ತಂದ್ರ
ಹೌದು, ಯಾರ್ರಿಪ್ಪ? ಹೌದು. ಕಾರಣ ಏನ್ರಿಪ್ಪ?
ಅದಕ್ಕೆ ಬಂಧುಗಳೇ, ಭಗವಂತನ ನಾಮ ಎಷ್ಟು ಶ್ರೇಷ್ಠ ಐತಿ ಅಂತ ಕೇಳಿದ್ರ
ಏನ್ರಿಪ್ಪ? ಎಷ್ಟು ಶ್ರೇಷ್ಠ ಅದರಿಪ್ಪ.
ಪುಣ್ಯಾತ್ಮರೇ, ವಾಲ್ಯ ಕೋಳಿಗೆ ನೇಮ ಗೊತ್ತಿಲ್ಲ, ಹೌದಿಲ್ಲ?
ಏನ್ ಹೇಳ್ತಾರ್ರಿಪ್ಪ? ಗೊತ್ತಿಲ್ರಿಪ್ಪ. ಹೌದು.
ನೇಮ ಗೊತ್ತಿಲ್ಲ.
ಹೌದು.
ಆದ್ರೆ ಅವನಿಗೆ ನಿತ್ಯನೂ ಕೂಡ ಪುಣ್ಯಾತ್ಮ ರಕ್ತ, ಕೊಲೆ, ಸುಲಿಗೆ ಅಂದ್ರೆ ಅವನ ಮೈ ಉಬ್ಬುತ್ತಿತ್ತು.
ಹೌದು. ಹೌದು. ಉಬ್ಬುತ್ತೈತ್ರಿಪ್ಪ.
ಅಂತ ಸಂದರ್ಭದೊಳಗ ಬಂಧುಗಳೇ,
ಏನ್ ಮಾಡ್ತಾರ್ರಿಪ್ಪ?
ನಾರದರು ಹಾದು ಹೋಗ್ತಕ್ಕಂಥ ಪ್ರಸಂಗ ಬರ್ತದ.
ಬರ್ತದ್ರಿಪ್ಪ, ಬರ್ತದ್ರಿ.
ಈ ಕಾಯಕವನ್ನು ಯಾರಿಗಾಗಿ ಮಾಡ್ತಾ ಇದ್ದಿ?
ಹೌದು.
ಯಾರಿಗೋಸ್ಕರ ಮಾಡ್ತಾ ಇದ್ದಿ?
ಯಾರ ಸಲುವಾಗಿ ಮಾಡಾಕತ್ತಿ ಕೇಳ್ತಾರ್ರಿಪ್ಪ.
ಅವಾಗ ನನ್ನ ಹೆಂಡರ ಮಕ್ಕಳನ್ನ ಜೋಪಾನ ಮಾಡುವ ಸಲುವಾಗಿ, ಅವರ ಸಲುವು ಸಲುವಾಗಿ, ಅವರ ಉದರ ಪೋಷಣೆಗಾಗಿ ನೀನು ಮಾಡ್ತಕ್ಕಂಥ ಈ ಕಾರ್ಯದಲ್ಲಿ ಪಾಪದೊಳಗೆ ತಗೋತಾರನು ಪಾಲ.
ಅವ್ರನ್ನ ಸಲುವು ಸಲುವಾಗಿರಿಪ್ಪ. ಹೌದು. ಹೌದು ಹೌದ್ರಿಪ್ಪ. ಕೇಳ್ತಾರ್ರಿಪ್ಪ.
ಹೋಗಿ ಕೇಳ್ಕೊಂಡು ಬರ್ಲಿಕ್ಕೆ ಹೋದಂತ ಸಂದರ್ಭದೊಳಗ ನಾವು ಪಾಲಕ್ಕ ಪಾಲದಾರಲ್ಲ ಅಂತ ಹೇಳ್ತಾರೆ.
ಏನ್ ಹೇಳ್ತಾರ್ರಿಪ್ಪ? ಹೌದು ಹೌದ್ರಿಪ್ಪ. ಬಂಧುಗಳು ಬಂದುಂಡು ಹೋಗುವರು.
ಬಂಧನ ಕಳಿಯಲಾರರು ಗುರುವಿನಿಂದಧಿಕ ಬಂಧುಗಳುಂಟೆ.
ಹೌದು ಹೌದ್ರಿಪ್ಪ. ಹೌದು
ಅನ್ನವ ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರು ನನ್ನವರು ಅನ್ನುವರಯ್ಯ, ಅನ್ನವ ತೀರಿದ ಮರುದಿನ ನಿನ್ನವರ ಅನ್ನುವರು ಯಾರಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು. ಯಾರಿಲ್ಲ ಅಂತ ಹೇಳ್ತಾರ್ರಿಪ್ಪ. ಹೌದು ಹೌದು.
ಅದಕ್ಕ ಭಗವಂತನ ನಾಮ ಪುಣ್ಯಾತ್ಮರೇ.
ಏನ್ ಮಾಡೋದದ್ರಿಪ್ಪ?
ಅವಾಗ ನಾರದರು ಉಪದೇಶವನ್ನ ಮಾಡ್ತಾರ ವಾಲ್ಯ ಕೋಳಿಗೆ.
ಯಾರಿಗಿರಿಪ್ಪ? ವಾಲ್ಯಾಕುಳಿಗೆ ಉಪದೇಶ ಮಾಡ್ತಾರ್ರಿ.
ರಾಮ ಅಂತಕ್ಕಂತ ಹೇಳ್ತಾರ.
ಹೌದ್ರಿಪ್ಪ.
ಆ ನಾಮ ಈ ನಾಮ ಜಪಿಸಿ ಕೆಡಲು ಬೇಡ ಮನುಜ, ರಾಮ ನಾಮವನ್ನ ಜಪಿಸು ಜಪಿಸು ಅಂತಕ್ಕಂಥ ಮಾತ ಹೇಳ್ತಾರೆ.
ಹೌದು. ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ರಾಮ ಅಂತಕ್ಕಂಥ ಎರಡು ಅಕ್ಷರ ಸಾಕು ಮೋಕ್ಷಕ್ಕಂತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ, ಹೇಳ್ತಾರ್ರಿಪ್ಪ.
ಅದಕ್ಕೆ ರಾಮ ನಾಮವನ್ನು ಉಪದೇಶ ಮಾಡ್ತಾರ.
ಹೌದು.
ಜೀವನದಲ್ಲಿ ಪುಣ್ಯಾತ್ಮ ರಕ್ತ ಅಂದ್ರ ಸಂತೋಷ ಪಡಿತಿದ್ದ, ಕೊಲೆ ಸುಲಿಗೆ ಅಂದ್ರ ಖುಷಿಯಾಗಿ ಮೆರಿತಿದ್ದ.
ಹೌದು. ಮೆರಿತಿದ್ರಿಪ್ಪ.
ಅಂತವನ ಪರಿವರ್ತನೆ ಭಾವನೆ ಬದಲಾವಣೆ ಆಗ್ತದ.
ಆಗ್ತದ್ರಿಪ್ಪ.
ಎದರಿಂದ ಬದಲಾವಣೆ ಆಗ್ತದ?
ಎದರಿಂದ ಆಗ್ತದ್ರಿಪ್ಪ?
ರಾಮ ಅಲ್ಲಕ್ಕೆ ಬರ್ಲಿಲ್ಲ. ಆ ಮರ ಈ ಮರ ಆ ಮರ ಈ ಮರ ನಾಮ ಉಚ್ಚಾರ ಮಾಡ್ತಾ ಮಾಡ್ತಾ ಕೊನೆಗೆ ರಾಮ ಅಂತಾನ.
ಬರ್ಲಿಲ್ರಿಪ್ಪ. ಏನಾಗ್ತದ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು.
ಒಂದಾನೇ ದಿವಸ ಏನಾಗ್ತದಂತ ಕೇಳಿದ್ರ, ವಾಲ್ಯಾಕೋಳಿ ಹೋಗಿ ವಾಲ್ಮೀಕಿ ಋಷಿಯಾಗಿದ್ದ.
ಏನಾಗ್ತದ್ರಿಪ್ಪ? ಹೌದು ಹೌದು.
ನದಿ ಸ್ನಾನಕ್ಕೆ ಹೊಂಟಿದ್ದ.
ಹೊಂಟಾಗ್ರಿಪ್ಪ.
ಕೈಯೊಳಗೆ ದಂಡುಕೋಲ ಕಮಂಡಲ ಹಿಡ್ಕೊಂಡು ನಡೆದಿದ್ದ.
ಹೌದು. ಹೌದು.
ಎರಡು ಕ್ರೊಂಚ ಪಕ್ಷಿಗಳು ಸರಸ ಸಲ್ಲಾಪ ಆಟ ಆಡ್ತಿದ್ದು.
ಆಡ್ತಿದ್ದುರಿಪ್ಪ.
ಆಡುವಂತ ಸಂದರ್ಭದಾಗ ಬಂಧುಗಳು ಏನಾಗ್ತದಂತ ಕೇಳಿದ್ರ, ಆ ಗಂಡ ಪಕ್ಷಿಯನ್ನ ಬೇಟೆಗಾರ ಬಾಣದಿಂದ ಹೊಡಿತಾನ.
ಏನಾಗ್ತದ್ರಿಪ್ಪ? ಹೊಡಿತಾನ್ರಿಪ್ಪ.
ಅದು ಧರಣಿಗೆ ಬೀಳ್ತದ.
ಬಿದ್ದಾಗ್ರಿಪ್ಪ.
ಹೆಣ್ಣು ಪಕ್ಷಿಯ ಅಕ್ರಂದನ ಮುಗುಲಕ್ಕೆ ಮುಟ್ಟುತ್ತದ.
ಮುಟ್ತದರಿಪ್ಪ.
ಅವಾಗ ಪುಣ್ಯಾತ್ಮರು ನಿತ್ಯನ ಕೊಡೋ ಡೊಣ್ಣೆ ಪೇಟ್ ಅಂದ್ರ ಖುಷಿ ಪಡ್ತಿದ್ದ, ರಕ್ತ ಅಂದ್ರ ಸಂತೋಷ ಪಡಿತಿದ್ದ.
ಹೌದು.
ಹೌದು.
ಅಂತವನ ಕಣ್ಣಿನಲ್ಲಿ ದಯಾ ಅಂತಕ್ಕಂಥದ್ದು ಬಂದ್ಬಿಡಿತು, ಹೃದಯದಲ್ಲಿ ಕರುಣೆ ಅಂತಕ್ಕಂಥದ್ದು ಬಂದ್ಬಿಡಿತು.
ಬರ್ತದ್ರಿಪ್ಪ. ಹೌದು. ಹೌದು.
ಆ ಕ್ರೌಂಚ ಪಕ್ಷಿಯನ್ನ ನೋಡಿ ಮಹರ್ಷಿ ಹೇಳ್ತಾ ಇದ್ದಾರೆ, ನೀನು ಇನಾಕಾರಣ ಒಂದು ಪಕ್ಷಿಯನ್ನ ಕೊಂದು ಇದರಿಂದ ಪಾಪ ಆಗ್ತದ,
ಏನಾಗ್ತದ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು.
ಇದರಿಂದ ಪಾಪ ಆಗ್ತದ.
ಆಗ್ತದ.
ಯಾರೋ ಪುಣ್ಯಾತ್ಮರು ನಿತ್ಯ ನೂರಾರು ಸಾವಿರಾರು ಕೊಲೆಗಳನ್ನ ಮಾಡಿ ಜೀವನವನ್ನ ಸಾಗಿಸಿರ್ತಕ್ಕಂಥ ಒಬ್ಬ ದುಷ್ಟ ಬರೇ ರಾಮ ಅಂತಕ್ಕಂಥ ಎರಡು ಅಕ್ಷರವನ್ನ ಅವನ ಬದುಕಿನಲ್ಲಿ ಬದಲಾವಣೆ ತರ್ತದ.
ಹೌದು. ಏನಾಗ್ತಾನ್ರಿಪ್ಪ? ತರ್ತದರಿಪ್ಪ.
ಅವನಲ್ಲಿ ಬದಲಾವಣೆ ತಂದಾಗ ಅದೇ ಕ್ರೋಂಚ ಪಕ್ಷಿಯ ಸಂದರ್ಭ ಎಂಬ ಮಂತ್ರ ಆಗತ್ತದ. ಅದುವೇ ಪುಣ್ಯಾತ್ಮ ರಾಮಾಯಣಕ್ಕೆ ಮೂಲ ಮಂತ್ರ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರ.
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಜಗತ್ತಿನಾಗ ನಾಮ ಬಹಳ ಶ್ರೇಷ್ಠವನ್ನು ಕೆಲಸ ಮಾಡ್ತದ.
ಮಾಡ್ತದರಿಪ್ಪ.
ಯಾರ್ಯಾರಿಗೆ ಉದ್ಧಾರ ಮಾಡೈತೆ ಅಂತಕ್ಕಂಥದ್ದು ನಾವು ಪದ್ಯದಿಂದ ಹೇಳಬೇಕಾಗೈತಿ, ಕೇಳು.
ಹೌದ್ರಿಪ್ಪ. ಹೇಳುದದ್ರಿಪ್ಪ. ಹಾ.